Hi Friends, ನಾನು Yashodha. ಇವತ್ತಿನ ರೆಸಿಪಿ ಎಗ್ ಮಸಾಲ ಮಾಡೋದು ಹೇಗೆ ಅಂತ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ನಾಲ್ಕು ಮೊಟ್ಟೆ, ಆಲೂಗಡ್ಡೆ ಎರಡು ಬೇಯಿಸಿಟ್ಟಿರುವಂಥದ್ದು, ಕ್ಯಾಪ್ಸಿಕಮ್, ಸಾಲ್ಟ್ ರುಚಿಗೆ ತಕ್ಕಷ್ಟು, ಟೊಮೊಟೊ ಎರಡು ಟೊಮೊಟೊ ಸಣ್ಣಗೆ ಹೆಚ್ಚಿರೋ ಅಂಥದ್ದು, ಆನಿಯನ್ ಒಂದು ದೊಡ್ಡ ಸಣ್ಣಕ್ಕೆ ಹೆಚ್ಚಿ ಇಟ್ಟಿರೋವಂಥದ್ದು, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅಚ್ಚ ಖಾರದ ಪುಡಿ ಎರಡು ಸ್ಪೂನ್, ಧನ್ಯಾ ಮಸಾಲ ಪುಡಿ ಎರಡು ಸ್ಪೂನ್, ಅರಶಿನ ಅರ್ಧ ಸ್ಪೂನ್, ಕಾಯಿ ತುರಿ ಅರ್ಧ ಕಪ್ಪು. ಅರ್ಧ ಕಪ್ಪು ಕಾಯಿ ತುರಿನ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡಾಯಿತು. ಸ್ವಲ್ಪ ನೀರು ಹಾಕೋಣ ರುಬ್ಕೊಳ್ಳೋಕ್ಕೆ. ಕಾಯಿ ಮಾತ್ರ ರುಬ್ಕೊಳ್ಳೋದಷ್ಟೇ. ಈಗ ನಾವು ಈ ಥರ ಬಾಣಲಿ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆನ ಹಾಕ್ಕೋಬೇಕು ಫಸ್ಟು. ಸಾಸಿವೆ ಹಾಕಿದ ನಂತರ ಒಗ್ಗರಣೆ ಸೊಪ್ಪು ಹಾಕ್ಕೊಳ್ಳೋಣ. ಆನಿಯನ್ ದೊಡ್ಡ ಒಂದು ಆನಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಟೊಮೊಟೊನ ಹಾಕ್ ಹಾಕ್ತಾಯಿದ್ದೀನಿ. ಎರಡು ಟೊಮೊಟೊ ಹೆಚ್ಚಿರುವಂಥದ್ದು.
ಆನಂತರ ಈ ಆಲೂಗೆಡ್ಡೆನ ಹಾಕ್ತಾಯಿದ್ದೀನಿ, ಎರಡು ಹೆಚ್ಚು ಇಟ್ಟಿರೋವಂಥದ್ದು. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಯ್ತಿದು, ಲೈಟಾಗಿ ಫ್ರೈ ಮಾಡ್ಕೊಳ್ಳೋಬೇಕು. ನಾವು ಸಾಲ್ಟ್ ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ರುಬ್ಬಿರೋ ಅಂಥ ಕಾಯಿಯ ಹಾಲು ಕಾಯಿ ರುಬ್ಬಿರೋದಂತ ಹಾಕ್ಕೊತಾ ಇದ್ದೀನಿ. ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ಈಗ ನಾನು ಅಚ್ಚ ಖಾರದ ಪುಡಿ ಎರಡು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಧನಿಯಾ ಎರಡು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ.
ಹಾಗೆಯೇ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ, ಎರಡು ಹೆಚ್ಚಿಟ್ಟಿರುವಂಥದ್ದು. ಮತ್ತು ಒಂದು ಗ್ಲಾಸಷ್ಟು ನೀರು ಸೇರಿಸ್ತಾ ಇದ್ದೀನಿ. ಮೊಟ್ಟೆ ಬೇಯಿಸಿರೋ ಅಂಥ ಮೊಟ್ಟೆ ನಾಲ್ಕು ಹಾಕೋಣ. ಹಾಗೆಯೇ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹದಿನೈದು ನಿಮಿಷಕ್ಕೆ ರೆಡಿ ಆಗುತ್ತದೆ ಇದು ಗ್ರೇವಿ. ಇದ್ರ ಜೊತೆ ರೊಟ್ಟಿ ತಿನ್ಬೋದು, ರೈಸ್ ತಿನ್ಬೋದು, ಚಪಾತಿ ಕೂಡ ತಿನ್ಬೋದು. ಪರೋಟ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಪರೋಟ ಜೊತೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ವಾವ್, ರೆಡಿಯಾಗಿದೆ, ಸೂಪರಾಗಿದೆ ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ಲೈನ್ ಕಟ್ ಕಟ್ ಮಾಡಿದ್ದೀನಿ ಮೊಟ್ಟೆನ. ನೋಡಿ ಇದು ಮಸಾಲೆ ಹಿಡ್ಕೊಳ್ಳುತ್ತೆ. ಇವಾಗ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈ ಥರ ಪಾತ್ರೆಯಲ್ಲಿ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಮೊಟ್ಟೆ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಸೂಪರ್ ಎಗ್ ಕರಿ ರೆಡಿಯಾಗಿದೆ.